ನೀನು, ನಿಮ್ಮಪ್ಪ, ನಿಮ್ಮ ಚಿಕ್ಕಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇದು ಈವ್ನಿಂಗ್ ಆ್ಯಕ್ಚುಲಿ. ನಾವಿವತ್ತು ನನ್ನ ತಂಗಿ ಮನೆಗೆ ಹೋಗ್ತಿದ್ದೀವಿ. ಅವ್ರ ಮನೆಯಲ್ಲಿ ಫಂಕ್ಷನ್ ಇದೆ. ಏನಪ್ಪ ಫಂಕ್ಷನ್ ಅಂದರೆ ಮದುವೆ ಫಂಕ್ಷನ್ನು. ಅವರ ಮೈದ್ನಂದು, ನನ್ನ ತಂಗಿ ಇದ್ದಾರಲ್ಲ, ಅವರ ಮೈದ್ನಂದು ಮದುವೆ. ಹಂಗಾಗಿ ನಾಳೆ ಹಸೆ ಅರ್ಶಿನ ಶಾಸ್ತ್ರ ಎಲ್ಲ ಇದೆ. ಅಪ್ಪ ಅಮ್ಮ ಕೂಡ ಬರಬೇಕಿತ್ತು, ಬಟ್ ಅಮ್ಮಂಗೆ ಮನೇಲಿ ಹಸು ಕರು ಇರೋದ್ರಿಂದ ಬರೋಕ್ಕಾಗಲ್ಲ. ಮ್ಯಾಗಿ ಕೂಡ ಇದ್ದಾಳೆ. ಹಂಗೆ ಆಮೇಲೆ ಅಪ್ಪಂಗೆ ಬಸ್ಸಲ್ಲೆಲ್ಲ ಸ್ವಲ್ಪ ಓಡಾಡೋದು ಕಷ್ಟ. ಹಂಗಾಗಿ ನಾವು ಹೋಗ್ತಾ ಇದೀವಿ. ಇದು ಹಿಂದಿನ ದಿನ ಹೋಗ್ತಿರೋದು.
ಸತ್ಯ Baby.
ನಾಳೆ ಗಂಗೆ ಪೂಜೆ, ಅರ್ಶಿನ ಶಾಸ್ತ್ರ ಮತ್ತು ಹಸೆ ಕೂಡ ಇದೆ. ಹಂಗಾಗಿ ಎಲ್ಲನೂ ಮಾಡಬೇಕಲ್ಲ, ಬೆಳಗ್ಗೆನೇ ಎಲ್ಲ ಹೊಂದಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಿರ್ಬೋದು, ಪೂಜೆ ಸಾಮಾನು ಆಗಿರ್ಬೋದು ಅಥವಾ ಏನೇನೆಲ್ಲ ಶಾಸ್ತ್ರಕ್ಕೆ ಬೇಕು ಎಲ್ಲ ಕೂಡ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಟೈಮ್ ಆಗಿದ್ರೆ ನಿನಗೇನ್ ಬರಕ್ಕಾಗಲ್ವಾ? ಬಾ ಬಾಬು. ಶಾಪಿಂಗ್ ಹೋಗೋಣ. ನಿನ್ ಬಟ್ಟೆ ತಗೋಬೇಕು ನಿಂದು. ಎಲ್ಲ ತಗೊಳ್ಳೋದು ಯಾವಾಗ?
ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ಉಪ್ಪಿನಕಾಯಿ ಹಾಕ್ತಿದ್ದಾರೆ. ನಾಳೆಗೆ ಬೇಕಲ್ಲ ಹಸೆಗೆಲ್ಲ. ಹಂಗಾಗಿ ಇದು ಕಾಮ್ರಾಕ್ಷಿಕಾಯಿ ಅಂತ ಹುಳಿ ಇರುತ್ತೆ. ನಿಮ್ಗೆ ಯಾರಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಉಪ್ಪಿನಕಾಯಿ ಮಸಾಲೆಗೆಲ್ಲ ಏನೇನು ಬೇಕೋ ಅದು ಕೂಡ ಹುರ್ಕೊಂಡೆಲ್ಲ ರೆಡಿ ಮಾಡ್ತಿದ್ದಾರೆ. ಇದು ಬಂದು ಅರ್ಶಿನದ ಪುಡಿದು ಗಣಪತಿ ಬೇಕು ನಾಳೆ ಶಾಸ್ತ್ರಕ್ಕೆ. ಸೊ ಅದನ್ನು ರೆಡಿ ಮಾಡ್ತಿದ್ದಾರೆ ಇಲ್ಲಿ.
ಏನೇನ್ ಹಾಕಿದ್ದಾರೆ ಇದಕ್ಕೆ?
ಇದಕ್ಕೆ ಮೆಂತ್ಯ, ಜೀರಿಗೆ, ಕಾಳುಮೆಣಸು ಮತ್ತೆ ಸಾಸಿವೆ, ಏಲಕ್ಕಿ, ಲವಂಗ.
ಹುರ್ಕೋಬೇಕು.
Dry roast.
ಆಮೇಲೆ ಪುಡಿ ಮಾಡೋದು.
ಆಮೇಲೆ ಅರಿಶಿನ ಪುಡಿನ.
ಅರ್ಶಿನನು ಹಾಕ್ತೀರಾ?
ಸರಿ ಆಗ್ತಿಲ್ಲ ಏನು?
ಬಾಳೆಹಣ್ಣು ಗಣೇಶ ಅದು. ಬಾಳೆಹಣ್ಣು ಕಿವುಚ್ಬಿಟ್ಟು ಆಮೇಲೆ ಮಾಡ್ಬೇಕಂತ.
ಚರಕ್ಕೆ
ಹೊಡ್ಕೊಂತೈತಂತ.
ಬಳ್ಳಿ ಚೂರು ಹಾಕು ಸುಮತಿ.
ಜೀರಿಗೆ, ಮೆಣಸು ಎಲ್ಲ ನೀವು ಬಳಸ್ತಿದ್ದೀನಿ.
ಸುಡೋದಕ್ಕೆ ಬೇರೆ ಹಾಕುವ.
ಏನಾಗ್ತದೆ?
ಅಪರಾಧ ಕೈ ಸುಡ್ತದೆ.
ಮತ್ತೆ ಕೈ ಸುಡ್ತಾ ಇದೆ.
ಒಳ್ಳೆ ಬೇರೆ ಬಸ್ಸು ಬಟ್ಟೆ.
ದಪ್ಪ ಬಟ್ಟೆ ತಗೋಬೇಕು.
ಬೇರೆ ಬಸ್ಸು ಬಟ್ಟೆ ಒಬ್ಬಳದು ಮತ್ತೆ.
ಇರುತ್ತದು.
ಸಾಕಷ್ಟೇ.
ಸಾಕಾಯ್ತಾ? ನಾಲ್ಕು ನಾಲ್ಕು ತಂದಿದ್ದ ಇದೆ.
ಎರಡು ಹಾಕಿದ್ದೀನಿ, ಇನ್ನೆರಡಿದೆ, ನಾಲ್ಕು.
ಕೈ ಎಡಕ್ಕೆ.
ಮುದ್ದೆ ಕೋಲು ಗಮ್ಮದ ಏಲಕ್ಕಿ. ನೇಲ್ ಪಾಲಿಶ್ ಹಚ್ಕೊಂಡು.
ಅದೇ ಕೈಲಿ ಹಾಕಿ ಹಾಕಿ ಆಯ್ತು, ಹಿಂಗೆ ಹಾಕಿರಿ.
ಇಲ್ಲ ತಡೀರಿ, ಒಂದ್ಸಲ ತಟ್ಟೆಲೇ ಇದು ಬೇಕು ಇಷ್ಟು.
ಎಲ್ಲ ಕಾಲ್ ಮೇಲೆ ಮಾಡ್ತೀವಿ.
ಒಂದು ತಟ್ಟೆ ಕೊಡವ ಇಲ್ಲಿ.
ಇದೆಲ್ಲ ಹಾಕ್ಲುವೆ?
ಅದು ಆಗುತ್ತೆ, ಹುಳಿ ಇರುತ್ತೆ ಅದರಲ್ಲಿ.
ಬೊಗ್ಸು ಹಾಕಿ ಚೆನ್ನೀರು ಅಳ್ಳು ಸಣ್ಣ ಉಪ್ಪು ನೋಡಿ, ಸ್ಟೀಲ್ ಬರ್ತೈತೆ.
ಸಣ್ಣ ಉಪ್ಪು ಹಾಕಿರೋ ಆಗುತ್ತೆ.
ಪುಡಿ ಉಪ್ಪು ಹಾಕಿ. ಇಲ್ಲ, ನೀರು ಬಿಟ್ಕೋಬೋದು ನೋಡ.
ನೀರು ಬಿಟ್ಕೊಳುತ್ತೆ.
ಓ ಸಖತ್ ನೀರು.
ಅದು ಕಾಟು.
ಕಾಡ್ಕ ಬರೋರು ಪಾಪ 300 ರೂಪಾಯಿ ಕೊಟ್ಟರು ಇಲ್ಲಿಗೆ ಮಾರ್ಗಳಿಂದ.
ಹ್ಮ್.
ಅಕ್ಕ.
ಇಲ್ಲಿ ಉಪ್ಪಿನಕಾಯಿಗೆ ರೆಡಿಮೇಡ್ ಖಾರ ಪುಡಿ ಸಿಗುತ್ತಂತೆ, ಅಂದರೆ ಉಪ್ಪಿನಕಾಯಿಗೆ ಅಂತಲೇ ಸಪ್ರೇಟ್ ಸಿಗುತ್ತೆ. ಸೊ ಅದನ್ನು ಯೂಸ್ ಮಾಡ್ತಿದ್ದಾರೆ. ಅದಾದಮೇಲೆ ಮಸಾಲ ಪೌಡರ್ ಎಲ್ಲ ಏನು ಹುರಿದು ರೆಡಿ ಮಾಡಿ ಇಟ್ಕೊಂಡಿದಾರಲ್ಲ ಅದನ್ನು ಮಿಕ್ಸ್ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಅಲ್ಲಿ ಬಾಣಲಿಯಲ್ಲಿ ನೋಡ್ಬೋದು ನೀವು, ಬೆಳ್ಳುಳ್ಳಿನ ನೀಟಾಗಿ ಜಜ್ಜಿ ಎಣ್ಣೆ ಹಾಕಿ ಸಾಸಿವೆ ಹಿಂಗು ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಎತ್ತಿಟ್ಕೊಂಡಿದ್ದಾರೆ. ಇವಾಗ ಖಾರ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಾದ್ಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ತಾರೆ. ಇವಾಗ ಈ ಒಗ್ಗರಣೆನ ಮಿಕ್ಸ್ ಮಾಡ್ತಿದ್ದಾರೆ ನೋಡಿ.
ಇದಕ್ಕೆ ಬೆಳ್ಳುಳ್ಳಿ ಮತ್ತೆ ಎಣ್ಣೆ ಕಾಯಿಸಿ ಬೆಳ್ಳುಳ್ಳಿ ಸಾಸಿವೆ
ಫುಲ್ ಫ್ರೈ ಮಾಡ್ಬೇಕಾ ಬೆಳ್ಳುಳ್ಳಿನ ಅಥವಾ ಒಂಚೂರು?
ಅದನ್ನೆಲ್ಲ ಕೆಚ್ಬಿಟ್ಟು ಜಜ್ಜಿ ಕೆಚ್ಚಿ ಎಲ್ಲ ಜಜ್ಜಿಬಿಟ್ಟು ಅದನ್ನ ಫುಲ್ ಫ್ರೈ ಮಾಡಿದ್ದಾರೆ.
ಹಾ ಹಾ ಹ್ಮ್.
ಕರೆಕ್ಷನ್ ಅಂತ ಹೇಳಿ. ಸಕ್ಕರೆ ಎಷ್ಟ?
ಕರೆಕ್ಷನ್.
ಹಾಕು ಹಾಕು ಹಾಕೇನ ಸ್ವಲ್ಪ ಹಾಕು.
ಹಾಕು, ಅರ್ಧ ಅರ್ಧ ಹಾಕೋದ್ರಲ್ಲಿ ಇರೋದು ಅರ್ಧ ಹಾಕು.
ಬೊಗ್ಸು ಹಾಕು.
ಹಾಕು.
ಹುಳಿ ತಿತ್ತಿತೆ ಅಂತ ಸಕ್ಕರೆ ಹಾಕಿದ್ರೆ.
ಸೊ ಫೈನಲಿ ಉಪ್ಪಿನಕಾಯಿ ಕೂಡ ರೆಡಿ ಆಯಿತು. ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತದೆ. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಟ್ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಸಾರಿ ಫಾರ್ that. And ಇಲ್ಲಿ ಸೀರೆನ ನರ್ಗೆ ಹಿಡಿತಿದ್ದಾರೆ, ಏನಕ್ಕೆ ಅಂತ ನೋಡ್ತಿದ್ದೀರಾ? ನಾಳೆ ಅರ್ಶಿನ ಶಾಸ್ತ್ರ ಇರೋದ್ರಿಂದ ಅರ್ಶಿನ ಕುಟ್ಟೋದೆಲ್ಲ ಇರುತ್ತೆ. ಸೊ ಇವರು ಏನು ಮಾಡ್ತಾರೆ ಅಂದರೆ ಅರ್ಶಿನ ಕೊಡ್ತಾರಲ್ಲ ಒನ್ಕೆ, ಅದಕ್ಕೆ ಸೀರೆನ ಉಡಿಸ್ತಾರಂತೆ. ಸೊ ನಂಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು ನಾನು. ರೆಡಿ ಮಾಡ್ತಿದ್ದಾರೆ ಒನ್ಕೆಗೆ. ಸರ, ಹೋಲೆ, ಬೊಟ್ಟು ಎಲ್ಲಾನು ಇಟ್ಬಿಟ್ಟು ರೆಡಿ ಮಾಡ್ತಾರೆ. ಹಾಗೆ ಗೌರಿ ಪೂಜೆಗೆ ಅಥವಾ ವರಮಹಾಲಕ್ಷ್ಮಿ ಪೂಜೆಗೆ ದೇವ್ರ ಮುಖ ಹಾಕ್ತಿವಲ್ಲ, ಅದನ್ನು ಕೂಡ ಹಾಕಿ ರೆಡಿ ಮಾಡ್ಬೋದು. ಇವಾಗ ಸದ್ಯಕ್ಕಿಲ್ಲ ಅಂತ ಇಷ್ಟು ಮಾತ್ರ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಇದಿಷ್ಟು ಇವತ್ತಿಂದು. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಅರ್ಶಿನ ಶಾಸ್ತ್ರ ಕೂಡ ಇರೋದ್ರಿಂದ ನೋಡಿ ಅರ್ಶಿನ ಶಾಸ್ತ್ರಕ್ಕೆಲ್ಲ ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅರ್ಶಿನ ಶಾಸ್ತ್ರದ ವ್ಲಾಗ್ನ ನಾನು ಸಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ, ನೀವು ಅಲ್ಲಿ ಹೋಗಿ ನೋಡ್ಬೋದು. ಆ್ಯಂಡ್ ಇವಾಗ ಸದ್ಯಕ್ಕೆ ಗಂಗೆ ಪೂಜೆ ಹೇಗೆಲ್ಲ ಆಗುತ್ತೆ, ಏನೇನು ನಡೆಯುತ್ತೆ ಅಂತ ತೋರಿಸ್ತೀನಿ, ಬನ್ನಿ.
ಒಂದೊಂದೇ ಇಡ್ತೀರೇನ್ರ ಬಳೆಯನ್ನ? ಇದ್ ಮಾಡ್ಬೇಕು ಅಮ್ಮನಷ್ಟು ಇದ್ ಮಾಡ್ಕೋಬೇಕಲ್ಲ.
ಆರದು ಇವು.
ಆರು ಬೇಕು, ಗಂಗಮ್ಮಗೊಂದು ಬೇಕಲ್ಲ, ಒಂದು ಗಂಗಮ್ಮನ್ ಮಾಡ್ಕೊಳ್ಳಿ.
ಗಂಗಮ್ಮನ್ ಮಾಡ್ಕೋಬೇಕು. ಒಂಚೂರು ಮಣ್ಣಿಗೆ ನೀರ್ ಹಾಕೊಂಡ್ ಅದಕ್ಕೆ ನೀರ್ ಹಿಡ್ಕೊಂಡ್ ಬಾ ಗಂಗನ ಚಮ್ ತಗೊಂಡು.
ಸೈಡಲ್ಲಿ ಒಂಚೂರು ಮಣ್ಣು ಮತ್ತೆ ಒಂದು ಉಂಡೆ.
ಇಲ್ಲಿ
ತಾಳ್ನೆ ನಿಧಾನಕ್ಕೆ ಮಾಡಕ್ಕಾಗತ್ತೆ ಬಿಡು.
ಇದು ಬಾಳೆ ಎಲೆ ಇಲ್ವಾ ಚಿಕ್ಕದು? ಬಿಳೆ ಎಲ್ಲ ದೊಡ್ಡ
ಚಿಕ್ಕವ್ ನೋಡಿ ಹಾಕು ಗಗನ.
ಎರಡು ಇಡ್ಲಾ?
ಹ್ಞೂ, ಹೇಳಿ.
ಕಲ್ಲು.
ಕಲ್ಲು ತಗೊಳ್ಳಿ ಮೂರು.
ಹಿಂಗಿಡ್ಲಾ?
ಕಲ್ ತಗೊಳ್ಳಿ, ಯಾವ ಚೆನ್ನಾಗಿದಾವೆ ಅವು ಇಡಿ.
ನೋಡ್ತಾ ಇದ್ದೀರಲ್ಲ, ಇದು next day morning. So welcome back again and good morning. So ಇಲ್ಲಿ ಗಂಗೆ ಪೂಜೆಗೆ ಎಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಶಾಸ್ತ್ರಕ್ಕೆ ಯಾರೆಲ್ಲ ಸೇರ್ಕೊಂತಾರಲ್ಲ ಅವರು ಇಲ್ಲಿ ಕಂಕಣನ ಕಟ್ಟಿಸ್ಕೊಂತಾ ಇದ್ದಾರೆ. ಗಂಗೆ ಪೂಜೆ ಆದಮೇಲೆ ಅರ್ಶಿನ ಶಾಸ್ತ್ರ ಕೂಡ ಇದೆ. ಸೊ ಇವತ್ತಿನ ದಿನ ಫುಲ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಬಲಂತ ದೈವ ಭಾರತೇ ಪರಮೇಶ್ವರ ಪ್ರೀತ್ಯರ್ಥೇನ ಗುರುಕಟ್ಟಿದ ಕಂಕಣಂ ಧಾರಯಾಮಿ. ಹರಿ ಓಂ ಯಾ ವೈತ ವೇದಾಮೃತೇನ ತಸ್ಮೈ ಬ್ರಹ್ಮಾಚ ಬ್ರಹ್ಮಾಚ ಆಯುರ್ಕೀರ್ತಿಂ ಪ್ರಜಾಂತದಃ. ಓಂ ಗುರು ಕಟ್ಟಿದ ಬದ್ಧ ಕಂಕಣ ಪ್ರಜಾಂತದಃ. ಓಂ ಗುರು ಕಟ್ಟಿದ ಬದ್ಧ ಕಂಕಣಂ ಧಾರಯಾಮಿ.
ಸೊ ಈ ಗಂಗೆ ಪೂಜೆ ಏನಿರುತ್ತೆ, ಇದಕ್ಕೆ 5 ಜನ ಮುತ್ತೈದೆಯರು ಇರ್ತಾರೆ. ಸೊ 5 ಜನ ಮುತ್ತೈದೆಯರು ಕೂಡ ಕಂಕಣನ ಕಟ್ಟಿಸ್ಕೊಂಡು ಪೂಜೆನ ಮಾಡ್ತಾರೆ. ನೀವು ನೋಡ್ತಿರ್ಬೋದು, ಅಲ್ಲಿ ಕಳಸನೂ ಸೇರಿ 5 ಇದೆ ಬಿಂದಿಗೆಗಳು, ಅಂದ್ರೆ 4 ಚೊಂಬು ಮತ್ತೆ ಒಂದು ಕಳಸ. ಈ ಕಳಸನ ಫುಲ್ ಮದ್ವೆ ಮುಗಿಯೋವರೆಗೂ ಇಟ್ಕೊಂಡಿರ್ತಾರೆ. ಅಂದ್ರೆ ಈ ಕಳಸ ಹಿಡಿಯೋರೇ ಒಬ್ರು ಇರ್ತಾರೆ. ಇವಾಗ ಇವ್ರು 5 ಜನನು ಸೇರಿ ಪೂಜೆನ ಮಾಡ್ಬೇಕಾಗತ್ತೆ. ಗಂಗೆಗೆ ಆಗಿರ್ಬೋದು, ಕಳಸಕ್ಕಾಗಿರ್ಬೋದು. ನೀವು ನೋಡ್ತಿರ್ಬೋದು, ಒಬ್ಬೊಬ್ಬರೇ ಸಿಂಗಲ್ ಸಿಂಗಲ್ ಆಗಿ ಪೂಜೆ ಮಾಡ್ತಾ ಹೋದ್ರೆ ಟೈಮ್ ಜಾಸ್ತಿ ಆಗುತ್ತೆ. ಇನ್ನು ಅರ್ಶಿನ ಶಾಸ್ತ್ರ ಆಸೆ ಎಲ್ಲ ಕೂಡ ಇರುತ್ತಲ್ಲ, ಹಂಗಾಗಿ ಇಬ್ಬಿಬ್ರು ಇಬ್ಬಿಬ್ರು ನಿಂತ್ಕೊಂಡು ಬೇಗ ಬೇಗ ಗಂಗೆ ಪೂಜೆನ ಮುಗಿಸ್ತಾ ಇದ್ದಾರೆ.
ಪೂಜೆ ಮಾಡ್ಬೇಕಾದ್ರೆ ಕಟ್ಟಬೇಕು. ರೆಡಿ ಇದೆಯಾ ನೋಡಿ, ಅಲ್ಲೇ ತಂದಿಟ್ಟಾರ ನೋಡಿ. ನೋಡಂಗಿಲ್ಲ.
ಇವತ್ತೇ ಮಾಡ್ಬೇಕು.
ಇವತ್ತು ಬೇಡ ಬೇಡ, ಬುಧವಾರ.
ಉಳಿ ಹಾಕ್ಲಲ್ಲ.
ಗುರುವಾರ ಅಲ್ಲೇ ಕಟ್ಟಿದ್ರು ಆಗುತ್ತೆ.
ಅಲ್ಲಿ ಕರ್ಪೂರದೀಪಂ ದರ್ಶಯಾಮಿ. ದೇವತಾಯ ಮಹಾಲಕ್ಷ್ಮೀ ದೇವತಾಯ ನಮೋ. ಗಂಗಾಭವಾನಿ ದೇವತಾಯ ನಮಃ. ಕರ್ಪೂರ ನೀರಾಂಜನಂ ಸಮರ್ಪಯಾಮಿ.
ಗಂಗೆ ಪೂಜೆ ಎಲ್ಲ ಮುಗಿದ್ಮೇಲೆ ಈ ಥರ ಬಾಗ್ನಾನ ಕೊಡ್ತಾರೆ ಮುತ್ತೈದರಿಗೆ ಕೂರಿಸ್ಬಿಟ್ಟು. ಅಂದರೆ 5 ಜನಕ್ಕೂ ಕೊಡ್ತಾರೆ, ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಅಥವಾ ಮೂರು ಮೂರು ಜನ ಸೇರಿ ಒಬ್ಬೊಬ್ಬರಿಗೆ ಬಾಗ್ನಾನ ಕೊಡ್ತಾ ಹೋಗ್ತಾರೆ. ಈ ಥರ ಕುಂಕುಮ ಎಲ್ಲ ಇಟ್ಬಿಟ್ಟು, ಏನು ಅಸಕ್ಕಿ ಟಮಟ, ಚಿಗಿಣಿ, ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಇಟ್ಬಿಟ್ಟು ಕೊಡ್ತಾರೆ. ತೋರಿಸ್ತೀನಿ ಬನ್ನಿ.
ಗಂಗೆ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಮುತ್ತೈದೆಯರು ಅಂದರೆ 5 ಜನ ಮುತ್ತೈದೆಯರಿಗೂ ಅವರೇ ಬಾಗ್ನಾನ ಕೊಡ್ತಾರೆ ಒಬ್ರಿಗೊಬ್ರು. ಅದಾದಮೇಲೆ ಫೈನಲ್ ಆಗಿ ಗಂಗೆಗೂ ಕೂಡ ಬಾಗ್ನಾನ ಕೊಟ್ಟು ಕೊನೆಯದಾಗಿ ಹಾಲು ತುಪ್ಪನ ಬಿಡ್ತಾರೆ. ಅದಾದಮೇಲೆ ಗಂಗೆ ಪೂಜೆ ಎಲ್ಲ ಮುಗಿಯುತ್ತೆ. ಅದಕ್ಕೆ ಮಂಗಳಾರತಿ ಕರ್ಪೂರ ಕಚ್ಚಿ ಮಂಗಳಾರತಿನ ಮಾಡಿ ಆ ನೀರಲ್ಲೇ ಈ ಥರ ತೇಲ್ ಬಿಡ್ತಾರೆ ಎಲೆಯಲ್ಲಿ ಹಾಕಿ. ಅದಾದಮೇಲೆ 5 ಜನ ಮುತ್ತೈದೆಯರು ಸೇರಿ ಈ ಥರ ಆರತಿನ ಮಾಡ್ತಾರೆ. ಫೈನಲ್ ಆಗಿ ಇವಾಗ ಗಂಗೆಗೆ ಆರತಿ ಎಲ್ಲ ಆದಮೇಲೆ ಸೂರ್ಯದೇವನಿಗೂ ಕೂಡ ಆರತಿನ ಮಾಡ್ತಾರೆ. ಅದಾದಮೇಲೆ ಒಂದು ಕಳಸ ಮತ್ತು 4 ಗಂಗೆ ಇರುತ್ತಲ್ಲ, ಸೊ 5 ಜನ ಮುತ್ತೈದೆಯರು ಕೂಡ ಒಂದೊಂದನ್ನ ತಲೆ ಮೇಲೆ ಒಬ್ಬೊಬ್ಬರು ಈ ಥರ ಹೊತ್ಕೊಂತಾರೆ. ನೋಡ್ತಿರ್ಬೋದು ಇಲ್ಲಿ ಒಬ್ರು ಕಳಸನ ಇಟ್ಕೊಂಡಿದ್ದಾರೆ, ಇನ್ನು 4 ಜನ ಗಂಗೆನ ಹೊತ್ಕೊಂಡಿದ್ದಾರೆ. ಇವಾಗ ಎಲ್ಲಿಗೆ ಹೋಗ್ತಾರೆ ಅಂದರೆ ಇಲ್ಲಿ ಮನೆ ಹತ್ರನೇ, ಅಂದರೆ ಇಲ್ಲೇ ಪಕ್ಕದಲ್ಲೇ ಇರೋದು, ತುಂಬ ದೂರ ಏನಿಲ್ಲ. ಸೊ ಮುಂಚೆ ಎಲ್ಲ ಏನು ಮಾಡ್ತಿದ್ರು ಅಂದರೆ ನಲ್ಲಿ ಅಥವಾ ಬಾವಿ ಹತ್ರ ಮಾಡ್ತಿದ್ರು. ಸೊ ಇಲ್ಲಿ ಬಾವಿ ಎಲ್ಲ ಏನೂ ಇಲ್ಲದೆ ಇರೋ ಕಾರಣ ಸೊ ಇಲ್ಲೇ ಮಾಡಿದ್ದಾರೆ. ಈಗ ನಮ್ಮ ಮನೆ ಹತ್ರ ಎಲ್ಲ ಬಾವಿ ಇರೋದ್ರಿಂದ ನಾವು ಗಂಗೆ ಪೂಜೆಗೆಲ್ಲ ಬಾವಿ ಹತ್ರ ಅಥವಾ ಬೋರ್ವೆಲ್ ಇದ್ದರೆ ಬೋರ್ವೆಲ್ಲು, ನಲ್ಲಿ ಆ ಥರ ಇದ್ದರೆ ಅಲ್ಲಿ ಹೋಗಿ ಮಾಡ್ತೀವಿ. ಸೊ ಇವಾಗ ಇಲ್ಲಿ ನೋಡ್ತಿರ್ಬೋದು ಈ ಥರ ನಿಂತ್ಕೊಂಡಿದ್ದಾರೆ. ಇಲ್ಲಿ ಚಪ್ರ ಕೂಡ ಹಾಕಿದಾರಲ್ಲ, ಅಲ್ಲಿ ಮನೆ ಮುಂದ್ಗಡೆ ಬಂದು ಇಲ್ಲಿ ಕೆಲವು ಪೂಜೆಗಳು ಮತ್ತು ಶಾಸ್ತ್ರಗಳು ನಡೆಯುತ್ತೆ. ಅದು ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಫೈನಲ್ ಆಗಿ ಇಲ್ಲೆಲ್ಲ ಆದಮೇಲೆ ಇಲ್ಲಿ ಆರತಿ ಮತ್ತು ಕಳಸನ ಇಟ್ಕೊಂಡಿರೋರು ಈ ಥರ ನಿಂತ್ಕೊಂಡಿರ್ತಾರೆ. ಮತ್ತು ಇಲ್ಲಿ ಬಂದು ಚಪ್ರ ಪೂಜೆನ ಮಾಡ್ತಾರೆ. ಎಲ್ಲ ಚಪ್ರನೂ ಪೂಜೆ ಮಾಡಲ್ಲ, ಸೆಂಟ್ರಲ್ಲಿ ಮಧ್ಯದಲ್ಲಿ ಒಂದಿರುತ್ತಲ್ಲ ಆ ಚಪ್ರನ ಮಾತ್ರ ಪೂಜೆ ಮಾಡ್ತಾರೆ. ಪೂಜೆ ಎಲ್ಲ ಆದಮೇಲೆ ಇದಕ್ಕೂ ನೈವೇದ್ಯ, ಮಂಗಳಾರತಿ, ಆರತಿ ಎಲ್ಲ ಕೂಡ ಮಾಡ್ತಾರೆ. ಅದಾದಮೇಲೆ ಏನೋ ಕಾಳುಗಳು ಅಥವಾ ರಾಗಿ, ಭತ್ತ ಏನೋ ಇರುತ್ತೆ, ಅದನ್ನು ಬಿತ್ತನೆ ಕೂಡ ಮಾಡಿ ಅಲ್ಲಿ ಮಣ್ಣು ಕಾಣಿಸ್ತಿದೆಯಲ್ಲ ಸೆಂಟ್ರಲ್ಲಿರುವಂತಹ ಚಪ್ರದಲ್ಲಿ ಇಟ್ಟಿಗೆ ಎಲ್ಲ ಹಾಕಿದಾರಲ್ಲ ಅಲ್ಲಿಗೆ ಬಿತ್ತನೆನ ಮಾಡ್ತಾರೆ. ಅದಕ್ಕೆ ನೀರು ಕೂಡ ಹಾಕ್ತಾರೆ, ತೋರಿಸ್ತೀನಿ ಬನ್ನಿ.
ಫೈನಲ್ ಆಗಿ ಚಪ್ರ ಪೂಜೆ ಎಲ್ಲ ಆದಮೇಲೆ ಗಂಗೆ ಮತ್ತು ಕಳಸನ ಹೊತ್ಕೊಂಡಿರ್ತಾರಲ್ಲ, ಅವ್ರನ್ನ ಹಸೆಮಣೆ ಮೇಲೆ ಈ ಥರ ನಿಲ್ಲಿಸಿ ಅವ್ರ ಕಾಲನ್ನ ತೊಳೆದು ಅವರಿಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಕೊಟ್ಬಿಟ್ಟು ಹಣೆಗೆಲ್ಲ ಇಟ್ಟು ಅದಾದಮೇಲೆ ಆರತಿನ ಮಾಡ್ತಾರೆ. ಈ ರೀತಿ ಆರತಿ ಎಲ್ಲ ಮಾಡಿ ಆದಮೇಲೆ ಅವ್ರನ್ನ ಒಳಗಡೆ ಕರ್ಕೊತಾರೆ. ಸೊ ಗಂಗೆ ಮತ್ತು ಕಳಸ ಎಲ್ಲ ಏನಿರುತ್ತೆ ಅದನ್ನು ತಗೊಂಡೋಗಿ ದೇವ್ರ ಮನೆಯಲ್ಲಿ ಇಡ್ತಾರೆ.
ಬೆಳಗ್ಗೆ ಹಣೆಗೆಲ್ಲ ಅಷ್ಟೇ.
ಸೊ ಇದಿಷ್ಟು ಗಂಗೆ ಪೂಜೆ.
ಇನ್ನೊಂದ್ಸಲ ಬೆಳಗ್ಗೆ ಚಾರ್ಜಿಗೂ ಆಗಕ್ಲ ಫಸ್ಟ್ ನಮಗೆ ಕೊಡ್ಬೇಕು, ಆಮೇಲೆ ಹೆಣ್ಣಿನ ಮನೆಯವ್ರಿಗೆ ಏನಾರು ಇದಕ್ಕಿಂತ ₹1 ಜಾಸ್ತಿ ಹಾಕಿದ್ರೆ.
ಸೊ ಇದಿಷ್ಟು ಗಂಗೆ ಪೂಜೆಯ ವ್ಲಾಗ್ ಅಂತಾನೆ ಹೇಳ್ಬೋದು. ಇನ್ನ ಅರಿಶಿಣ ಶಾಸ್ತ್ರ ಮತ್ತೆ ಹಸೆ ಶಾಸ್ತ್ರ ಕೂಡ ಇದೆ, ಅದನ್ನ ಸಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ. ಸದ್ಯಕ್ಕೆ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. And thank you for watching this vlog. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then keep watching and keep supporting me. Take care. Bye.